ಗಗನ ಮತ್ತೆ ಬಾಳು ಬೆಳಗುಂದಿಯ ಪರ್ಫಾರ್ಮೆನ್ಸ್ ಥ್ರಿಲ್ಲಿಂಗ್ ಆಗಿತ್ತು ಮತ್ತೆ ಆಟ ಆಗಿತ್ತು. ಎಲ್ಲರೂ ಕೂಡ ಇಂಪ್ರೆಸ್ ಆಗಿದ್ದಾರೆ. ರವಿ ಸರ್ ಆಗಿರ್ಬೋದು, ರಚಿತಾರಾಮ್ ಅವರು, ಪ್ರತಿಯೊಬ್ಬ ಜಡ್ಜಸ್ಗಳು, ಅಲ್ಲಿ ಜೂರಿ ಮೆಂಬರ್ಸ್ ಎಲ್ಲರೂ ಕೂಡ ಅಷ್ಟೇ ನೋಡಿ ಎಕ್ಸೈಟೆಡ್ ಆಗಿ ಹೋಗ್ತಾರೆ. ಬಾಳು ಬೆಳಗುಂದಿ ಗಗನ ಇಷ್ಟೊಂದು ಪರ್ಫಾರ್ಮೆನ್ಸ್ ಅನ್ನ ಪ್ರದರ್ಶನವನ್ನ ನೀಡಿದ್ದಾರೆ ಅಂತ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಆ ರೀತಿ ಇತ್ತು. ಬಾಳು ಬೆಳಗುಂದಿ ಫಸ್ಟ್ ಟೈಮ್ ಗಗನ ಜೊತೆ ಸೇರಿ ಜೋಡಿಯಾಗಿ ಪರ್ಫಾರ್ಮ್ ಮಾಡಿರುವಂಥದ್ದು, ಡ್ಯಾನ್ಸ್ ಮಾಡಿರುವಂಥದ್ದು. ತುಂಬಾನೇ ಕಡಿಮೆ ಬಾಳು ಡ್ಯಾನ್ಸ್ ಮಾಡಿರೋದು, ಇದೀಗ ಫಸ್ಟ್ ಟೈಮ್ ಮಾಡಿದ್ದಾರೆ. ಇದು ಮಹಾಸಂಗಮ ಆಗಿರುತ್ತೆ, Saregamapa ಮಹಾಸಂಗಮ ಇದಾಗಿರುತ್ತೆ. ಸೊ ಹೀಗಾಗಿ ಮಿಸ್ ಮಾಡೋದು ಎಲ್ಲರೂ ಕೂಡ ನೋಡಲೇಬೇಕು, ತುಂಬಾನೇ ಚೆನ್ನಾಗಿರುತ್ತೆ. ಭರ್ಜರಿ ಬ್ಯಾಚುಲರ್ಸ್ ಜೊತೆಗೆ ಬಾಳು ಬೆಳಗುಂದಿ, Saregamapa ಟೀಮ್ ಜೊತೆಗೆ ಗಗನ. ಸೊ ಈಗ ತುಂಬ ಚೆನ್ನಾಗಿ ಮಿಂಚಲು ರೆಡಿಯಾಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಈ ವಾರ ಮಾಡಿದ್ದು ರವಿ ಸರ್ 100 ಮಾರ್ಕ್ಸ್ ಅಂತಲೇ ಹೇಳ್ಬೋದು. ಅಷ್ಟು ಖುಷಿಯಾಗಿ ಹೋಗ್ತಾರೆ. ಗಗನ ಅಂತೂ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಅನ್ನು ನೀಡ್ತಾರೆ. ಡ್ರೋನ್ ಪ್ರತಾಪ್ ಮತ್ತೆ ಗಿಲಿನ ಬಿಟ್ಟು ಇದೀಗ ಬಾಳು ಬೆಳಗುಂದಿನ ಚೂಸ್ ಮಾಡಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದ್ದು ವಿಶೇಷ ಅಂದ್ರೆ ಅಲ್ಲಿ ವಿಶೇಷತೆ ಅಂತಲೇ ಹೇಳ್ಬೋದು. ನೀವು ಕೂಡ ನೋಡ್ತಾ ಇರಾ, ನಿಮಗೂ ಕೂಡ ಇಷ್ಟನ ಈ ಒಂದು ಗಗನ. ಮಹಾನಟಿ ಚಿತ್ರದುರ್ಗದ ಗಗನ ತುಂಬಾನೇ ಹೆಸರುವಾಸಿ, ತುಂಬಾನೇ ಟ್ರೆಂಡಿಂಗ್ನಲ್ಲಿದ್ದಾರೆ ಮತ್ತೆ ಎಲ್ಲ ಕಡೆ ಇಷ್ಟವಾಗ್ತದೆ. ಕಿರುತೆರೆಯಲ್ಲಿ ಫೇಮಸ್ ಆಗಿರುವಂಥ ನಟಿ ಅಂತಲೇ ಹೇಳ್ಬೋದು ಗಗನ ಅವರು.